ಹಿಂದೂ ಸಮಾವೇಶಕ್ಕೆ ಉಭಯ ಸಮುದಾಯಗಳ ಬೆಂಬಲ. ಹೌದು, ಭಕ್ತ ಕನಕದಾಸರ ಹಾಗೂ ವೀರರಾಣಿ ಕಿತ್ತೂರ ಚೆನ್ನಮ್ಮಳ ಜಯಂತ್ಯೋತ್ಸವದ ಅಂಗವಾಗಿ ಶಿರಹಟ್ಟಿಯಲ್ಲಿ ದಿನಾಂಕ ಎಂಟು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರಂದು ವಿವಿಧ ಹಿಂದೂ ಸಂಘಟನೆಯ ವತಿಯಿಂದ ನಡೆಯುವ ಬೃಹತ್ ಹಿಂದೂ ಸಮಾವೇಶಕ್ಕೆ ಹಾಲುಮತ ಸಮಾಜ ಹಾಗೂ ವೀರಶೈವ ಪಂಚಮಸಾಲಿ ಸಮಾಜದ ಬಾಂಧವರು ಬೆಂಬಲ ನೀಡುತ್ತಿದ್ದೇವೆ ಎಂದು ರಾಮಣ್ಣ ಕಂಬಳಿ ಹಾಗೂ ಬಿ ಡಿ ಪಲ್ಲೇದ್ ಹೇಳಿದರು. ಅವರು ಮಂಗಳವಾರ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ನಡೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡುತ್ತಾ, ಭಾರತ ದೇಶ ಹಿಂದೂಗಳ ದೇಶ, ವಿಶಿಷ್ಟ ಪರಂಪರೆಯನ್ನು ಹೊಂದಿದ್ದೇವೆ. ಈ ಸಮಾವೇಶಕ್ಕೆ ಪ್ರತಿಯೊಬ್ಬ ಹಿಂದೂಗಳು ಭಾಗವಹಿಸಬೇಕೆಂದು ಹೇಳಿದರು.
ಸ್ಮರಿಸುತ್ತಾ ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರಂದು ಕನಕದಾಸ ಜಯಂತಿ ಹಾಗೂ ಕಿತ್ತೂರಾಣಿ ಚೆನ್ನಮ್ಮ ಜಯಂತಿ ಅಂಗವಾಗಿ ಹಿಂದೂ ಮಹಾಸಮಾವೇಶವನ್ನು ಆಯೋಜಿಸಿದ್ದು, ಈ ಸಮಾವೇಶಕ್ಕೆ ಶ್ರೀ ಕೂಡಲ ಸಂಗಮ ಪಂಚಮಸಾಲಿ ಜಗದ್ಗುರು ಪೀಠದ ಜಗದ್ಗುರು ಶ್ರೀ ಬಸವ ಜಯ ಮೃತ್ಯುಂಜಯ ಮಹಾಸ್ವಾಮಿಗಳು ಕೂಡಲ ಸಂಗಮ, ಇದು ಮತ್ತು ಎರಡನೇದಾಗಿ ವೇದಮೂರ್ತಿ ಹಠಯೋಗಿ ಶ್ರೀ ಸಿದ್ದಯ್ಯ ಮಹಾಸ್ವಾಮಿಗಳು ಹುಲ್ಲೂರು ಇವರು ಕೂಡ ಆಗಮಿಸುತ್ತಿದ್ದಾರೆ. ಮತ್ತು ಮುಖ್ಯ ಅತಿಥಿಗಳಾಗಿ ರಾಷ್ಟ್ರೀಯ ಅಧ್ಯಕ್ಷರು ಶ್ರೀರಾಮ್ ಸೇನೆ ಕರ್ನಾಟಕ ಮತ್ತು ಬಸವನಗೌಡ ಪಾಟೀಲ್ ಮಾಜಿ ಕೇಂದ್ರ ಸಚಿವರು ಹಾಗೂ ಹಾಲಿ ಶಾಸಕರು ವಿಜಯಪುರ ಇವರು ಆಗಮಿಸುತ್ತಿದ್ದು, ನಮ್ಮ ಹಿಂದೂ ಬಾಂಧವರು ಎಲ್ಲರೂ ಕೂಡಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿ ಅದ್ಲಿ ಅದ್ಧೂರಿಯಾಗಿ ಕಾರ್ಯಕ್ರಮವನ್ನು ಮಾಡಬೇಕಂತ ಈ ಮೂಲಕ ತಮ್ಮಲ್ಲಿ ಕೇಳ್ಕೊಳ್ತೇನೆ.
ಮತ್ತು ಬ್ರಿಟಿಷರ ವಿರುದ್ಧ ಅವರು ವಿಜಯವನ್ನು ಸಾಧಿಸಿದಂಥ ದಿನವನ್ನು ಎರಡು ನೂರ ಒಂದನೆಯ ವಿಜಯೋತ್ಸವವನ್ನು ಆಚರಿಸುವಂಥ ಒಂದು ಶುಭ ಸಂದರ್ಭ. ಇಲ್ಲಿ ಈ ರಾಷ್ಟ್ರದಲ್ಲಿ ನಡೆದಿರ್ತಕ್ಕಂತಹ ವಿಘಟಿತ ರಾಜಕೀಯಕ್ಕೆ ಈ ಹಿಂದೂ ಸಮಾಜವನ್ನು ವಿಘಟನೆ ಮಾಡಿ ಒಡೆದು ತಮ್ಮ ರಾಜಕೀಯ ಬೇಳೆಯನ್ನು ಬೇಯಿಸಿಕೊಳ್ಳುವಂಥ ಈ ಸಂದರ್ಭದಲ್ಲಿ ಈ ಸಿರಟ್ಟಿಯಿಂದ ನಾವು ಕೊಡ್ತಾ ಇದ್ದೀವಿ ಅಂತ ನಾನು ಅನ್ಕೊಂಡಿದ್ದೀನಿ. ಯಾಕೆ ನಾ ಮಾತು ಹೇಳ್ತೀನಿ ಅಂದ್ರೆ, ನಾವೆಲ್ಲರೂ ಭಾರತೀಯರು, ಹಿಂದೂಸ್ತಾನದಲ್ಲಿ ಇರ್ತಕ್ಕಂಥವ್ರು, ನಾವೆಲ್ಲರೂ ಹಿಂದೂಗಳೇ. ಇದೊಂದು ಸಮುದ್ರ ಇದು. ಈ ಸಮುದ್ರದೊಳಗಿರ್ತಕ್ಕಂಥ ಮೀನು ನಾನು ಪ್ರಾಣ ಕಳ್ಕೊಂತೈತಿ ವಿನಃ ಅದು ಬದುಕಿ ಉಳಿಲಿಕ್ಕೆ ಸಾಧ್ಯ ಇಲ್ಲ.
ಆ ದೃಷ್ಟಿಯೊಳಗೆ ಇದೊಂದು ಅಚ್ಚರಿಯ ಸಂದೇಶ ಶಿರಹಟ್ಟಿಯಿಂದ. ಇದು ನಾನು ನಿರೀಕ್ಷೆ ಮಾಡಿರಲಿಲ್ಲ, ನಾನು ನಿರೀಕ್ಷೆ ಮಾಡಿರಲಿಲ್ಲ. ರಾಮಣ್ಣ ಅವರು ನನ್ನ ಅಣ್ಣಾರ ಹಿಂಗೆ ಮಾಡಿದ್ರೆ ಹೆಂಗೆ ಕಟ್ಟಿ ಅಂತೇಳಿ ನಾವು ಬೇರೆ ಯೋಚನೆ ಮಾಡಿದ್ವಿ. ಎಂಟಕ್ಕೆ ಒಂದು ಮಾಡಕತ್ತಾರ, ಹದಿನಾಲ್ಕಕ್ಕೆ ಒಂದು ಮಾಡಕತ್ತಾರ, ಅದ್ರ ನಂತರ ನಾವು ಯೋಚನೆ ಮಾಡೋಣ ಅಂತ ರಾಮಣ್ಣವ್ರು ಈ ಪ್ರಸ್ತಾಪವನ್ನು ಇಟ್ಟಾಗ ನಾನು ನಿಜವಾಗ್ಲೂ ಖುಷಿಪಟ್ಟೆ. ಎರಡು ದೊಡ್ಡ ಸಮಾಜಗಳು ಒಂದಾಗಿ ಈ ಸಮಾವೇಶವನ್ನು ಯಶಸ್ವಿಗೊಳಿಸಿದಾಗ ರಾಜಕಾರಣಿಗಳಿಗೂ ಮತ್ತು ಈ ವ್ಯವಸ್ಥೆಗೂ ಒಂದು ಒಳ್ಳೆಯ ಸಂದೇಶನ ನಾವು ಇಲ್ಲೇ ಕೊಡಲಿಕ್ಕೆ ಸಾಧ್ಯ ಅನ್ನೋ ವಿಚಾರವನ್ನು ಮತ್ತೊಮ್ಮೆ ನಾನು ಇಲ್ಲಿ ಪುನರುಚ್ಚರಿಸ್ತೇನೆ. ಆ ದೃಷ್ಟಿಯೊಳಗೆ ಇಲ್ಲಿ ಪಂಚಮಸಾಲಿ ಸಮಾಜದ ಮುಖಂಡರು ಮತ್ತು ಹಾಲುಮತದ ಎಲ್ಲ ಯುವಕರು ಮುಖಂಡರು ಇಲ್ಲಿ ಸೇರಿ ನಾವು ಒಗ್ಗಟ್ಟಿನಿಂದ ಅವತ್ತಿನ ಕಾರ್ಯಕ್ರಮವನ್ನು ಏನು ಕೂಡಲ ಸಂಗಮದ ಪಂಚಮಸಾಲಿ ಜಗದ್ಗುರು ಪೀಠದ ಪ್ರಥಮ ಜಗದ್ಗುರು ಬಸವ ಜಯ ಮೃತ್ಯುಂಜಯ ಮಹಾಸ್ವಾಮಿಗಳು ಮತ್ತು ಹುಲ್ಲೂರು ವೇದಮೂರ್ತಿ ಹಠಯೋಗಿ ಸಿದ್ದಯ್ಯ ಮಹಾಸ್ವಾಮಿಗಳ ಸಾನ್ನಿಧ್ಯದಲ್ಲಿ ಹಿಂದೂ ಹುಲಿ ಶ್ರೀ ಬಸನಗೌಡ ಯತ್ನಾಳ್ರವರ ಮತ್ತು ರಾಷ್ಟ್ರೀಯ ಅಧ್ಯ ರಾಮ್ ಸೇನೆ ಅಧ್ಯಕ್ಷರಾದ ಶ್ರೀರಾಮ್ ಸೇನೆ ಅಧ್ಯಕ್ಷರಾದ ಪ್ರಮೋದ್ ಮುತಾಲಿಕ್ರವರ ಉಪಸ್ಥಿತಿಯಲ್ಲಿ ಒಂದು ಅದ್ಧೂರಿಯಾಗಿ ಈ ಸಭೆಯ ವಿಜಯೋತ್ಸವವನ್ನು ಮತ್ತು ಜಯಂತಿಯನ್ನು ಯಶಸ್ವಿಗೊಳಿಸೋಣ ಅಂತೇಳಿ ನಾನು ಇಲ್ಲಿ ಸೇರ್ತಿರ್ತಕ್ಕಂಥ ಎಲ್ಲರಿಗೂ ವಿನಂತಿ ಮಾಡಿಕೊಂಡು ನನಗಿಲ್ಲಿ ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ತಮಗೆಲ್ಲರಿಗೂ ವಂದಿಸಿ ಮತ್ತೊಮ್ಮೆ ಈ ಪೋಸ್ಟರ್ಗಳನ್ನು ಬಿಡುಗಡೆ ಮಾಡೋಣ ಅಂತೇಳಿ ಇಲ್ಲಿ ಸೇರಿದ ಎಲ್ಲ ನನ್ನ ಬಂಧುಗಳಲ್ಲಿ ವಿನಂತಿ ಮಾಡ್ಕೊಳ್ತೇನೆ.
ಈ ಸಂದರ್ಭದಲ್ಲಿ ಫಕ್ಕೀರೇಶ್ ಕರಿಗಾರ್, ಶಂಕರ್ ಬಾವಿ, ಶೇಖರ್ ಹೈದರಿ, ಪರಶುರಾಮ್ ಡೊಂಕ್ಬಳ್ಳಿ, ಅಶೋಕ್ ಬಳ್ಳಾರಿ, ಪಕ್ಕಣ್ಣ ಪೂಜಾರ್, ಬಸವರಾಜ್ ಕಲ್ಯಾಣಿ, ಅಶೋಕ್ ವರವಿ, ದೇವಪ್ಪ ಕಲ್ಯಾಣಿ, ಮಲ್ಲು ವರವಿ, ಮಹಾದೇವಪ್ಪ ಅಣ್ಣಿಗೇರಿ ಹಾಗೂ ಅನೇಕರು ಇದ್ದರು.